ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ನೆರಬೆಂಚಿ ಗ್ರಾಮದಲ್ಲಿ ಮದ್ಯ ನಿಷೇಧ ಮಾಡಲು ಮನವಿ. ಕೇಸಾಪುರ ಪ್ರಜ್ಞಾವಂತರ ನೇತೃತ್ವದಲ್ಲಿ ಜನಜಾಗೃತಿ. ವಾರ್ತೆಗಳ ವಿವರ. ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಹೊಂದಿರುವ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ನೆರಬೆಂಚಿ ಗ್ರಾಮದಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಮದ್ಯ ಸರಾಯಿ ಮಾರಾಟ ತಡೆಗಟ್ಟುವ ಮೂಲಕ ಪಾನಮುಕ್ತ ಗ್ರಾಮಕ್ಕೆ ಪಣವನ್ನು ತೊಡಲು ಗ್ರಾಮಸ್ಥರೆಲ್ಲರೂ ಸಹಕಾರ ನೀಡಬೇಕು ಎಂದು ನಿವೃತ್ತ ಶಿಕ್ಷಕ ವೈಬಿ ತಿಳವಾರ್ ಮನವಿಯನ್ನ ಮಾಡಿದರು. ಗ್ರಾಮದಲ್ಲಿ ಕೆಸಾಪುರದ ಪ್ರಜ್ಞಾವಂತರು, ಮದ್ಯಪಾನ ವಿರೋಧಿ ತಂಡದವರು, ಮಹಿಳಾ ಸಂಘಟನೆಯವರು ಜಂಟಿಯಾಗಿ ಸೋಮವಾರ ಸಾಯಂಕಾಲ ಹಮ್ಮಿಕೊಂಡಿದ್ದ ಮದ್ಯ ಮಾರಾಟ ನಿಷೇಧ ಅಭಿಯಾನ ಜನಜಾಗೃತಿ ಮೂಡಿಸುವ ಕಾಲ್ನಡಿಗೆ ಜಾಥಾದಲ್ಲಿ ಅವರು ಮಾತನಾಡಿದರು. ಈಗಾಗಲೇ ಕೇಸಾಪುರದಿಂದ ಪ್ರಾರಂಭಗೊಂಡಿರುವ ಪಾನಮುಕ್ತ ಗ್ರಾಮ ಮಾಡುವ ಸಂಕಲ್ಪ ಯಾತ್ರೆಯು ಕೇಸಾಪುರ ಮತ್ತು ಆಲೂರು ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಲ್ಲಿ ಯಶಸ್ವಿಯಾಗಿದೆ. ಅಲ್ಲಿ ಈಗ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿಲ್ಲ. ಆದರೆ ಕೇಸಾಪುರದ ಕುಡುಕರು ಸಮೀಪದ ನೆರಬೆಂಚಿಗೆ ಬಂದು ಮದ್ಯ ಸೇವಿಸಿ ಇತರೆ ಗ್ರಾಮಗಳಲ್ಲಿ ಅಶಾಂತಿಯನ್ನ ಸೃಷ್ಟಿಸುತ್ತಿರುವ ವಿಷಯ ಗೊತ್ತಾಗಿದೆ. ನೆರಬೆಂಚಿಯಲ್ಲಿ ಅಕ್ರಮ ಮದ್ಯ ಮಾರಾಟಗಾರರು ಉದ್ರಿಯಾಗಿ ಮದ್ಯ ಕೊಡುತ್ತಿರುವುದು ಗಮನಕ್ಕೆ ಬಂದಿದೆ. ಹೋಟೆಲು, ಕಿರಾಣಿ ಅಂಗಡಿ, ಪಾನ್ ಶಾಪ್ ಮುಂತಾದ ಕಡೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವವರು ಇನ್ನು ಮುಂದೆ ಅಕ್ರಮ ದಂಧೆ ಕೈಬಿಡಬೇಕು ಎಂದು ಕೋರಿದರು. ಮದ್ಯಪಾನ ಮಾಡುವುದರಿಂದ ಆಗುತ್ತಿರುವ ಸಮಸ್ಯೆಗಳು, ಮದ್ಯವ್ಯಸನಿಗಳ ಕುಟುಂಬದ ಕಷ್ಟಕರ ಪರಿಸ್ಥಿತಿ, ಕುಡುಕರ ಮನಸ್ಥಿತಿ ಮತ್ತು ಅವರ ದುಸ್ಥಿತಿ ಮುಂತಾದವುಗಳನ್ನು ಜನರೆದುರಿಗೆ ಬಿಡಿಸಿಟ್ಟ ಅವರು, ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತೆ ತಹಶೀಲ್ದಾರ್, ಪೊಲೀಸರು, ಅಬಕಾರಿ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರಾದ ಸಿಎಸ್ ನಾಡಗೌಡ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಕ್ರಮ ಮದ್ಯ ಮಾರಾಟ ಮುಂದುವರೆದಲ್ಲಿ ಕಾನೂನು ಕ್ರಮವನ್ನ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಈಗ ಮದ್ಯ ಸ್ಟಾಕ್ ಹೊಂದಿರುವವರು ಅವು ಖಾಲಿಯಾದ ಮೇಲೆ ಅಕ್ರಮ ಮಾರಾಟದ ದಂಧೆಯನ್ನ ಕೈಬಿಡಬೇಕು, ಇಲ್ಲವಾದರೆ ಅಂತವರ ವಿರುದ್ಧ ನಾವೇ ದೂರು ಕೊಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹೇಳಿದ್ದೀವಿ. ಈಗಾಗಲೇ ಒಂದು ವಾರದಿಂದ ಆಲೂರು ಮತ್ತು ಕೆಸಾಪುರ್ ಗ್ರಾಮಗಳಲ್ಲಿ ಸರ್ವೇ ಸಾಮಾನ್ಯ ಮದ್ಯ ಮಾರಾಟ ನಿಷೇಧ ಆಗಿದೆ ಅಂತ ನಮಗ ಒಂದು ಸಂತೋಷವಾಗಿದೆ. ಈಗ ಆಲೂರು ಬೇರೆ ಅಲ್ಲ, ಕೆಸಾಪುರ ಬೇರೆ ಅಲ್ಲ ಮತ್ತು ನೆರಬೆಂಚಿ ಬೇರೆ ಅಲ್ಲ, ಇವೆಲ್ಲ ಮೂರು ಹಳ್ಳಿ ಹಳ್ಳಿಗಳು. ಆದ ಕಾರಣ ಈ ನೆರಬೆಂಚಿ ಗ್ರಾಮದಲ್ಲಿಯೂ ಕೆಲವು ಅಂಗಡಿಗಳಲ್ಲಿ ಕಿರಾಣಿ ಅಂಗಡಿ ಇರ್ಬೋದು, ಈ ಬೀಡಿ ಅಂಗಡಿ ಇರ್ಬೋದು, ಡಬ್ಬ ಅಂಗಡಿ ಇರ್ಬೋದು, ಅಲ್ಲಿನೂ ಸಹಿತ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರಂತ ನಮಗ ಆ, ಸುದ್ದಿ ಗೊತ್ತಾಗಿದ್ದು, ತಮ್ಮೆಲ್ಲರ ಒಂದು ಸಹಕಾರದಿಂದ ಈಗ ನಾವು ನೆರಬೆಂಚಿ ಗ್ರಾಮಕ್ಕೆ ಬಂದು ಈ ಗ್ರಾಮವನ್ನು ಪಾನಮುಕ್ತ ಗ್ರಾಮವನ್ನಾಗಿ ಮಾಡಬೇಕೆಂದು ತಮ್ಮೆಲ್ಲರ ಸಹಕಾರದಿಂದ ನಾವು ಬಂದಿದ್ದೀವಿ. ಕಾರಣ ನೆರಬೆಂಚಿ ಗ್ರಾಮದ ಎಲ್ಲ ಗುರು ಹಿರಿಯರು, ಅವರಿವರನ್ನದೇ ಎಲ್ಲ ಗುರು ಹಿರಿಯರು, ತಾಯಂದಿರು ಮತ್ತು ಮೇಲಾಗಿ ನಮ್ಮ ಯುವಕ ಮಿತ್ರರಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಾ ಈ ಊರಿನಲ್ಲಿ ಹನ್ನೊಂದು ವರ್ಷ ಸೇವೆ ಮಾಡೀನಿ. ಕಾರಣ ಇದು ನನ್ನ ಒಂದು ಹುಟ್ಟಿದ ಊರಂತ ನಾನು ಭಾವಿಸೀನಿ. ಇಲ್ಲಿ ಎಲ್ಲ ಹಿರಿಯರಾಗಲಿ ಎಲ್ಲರೂ ಅತಿ ನನಗೆ ಆತ್ಮೀಯರು, ನಾನು ಭಾಳ ಗೌರವ ಕೊಡ್ತಾರ. ಇದು ಆ, ನಮ್ಮ ಒಂದು ಅಣ್ಣ ತಮ್ಮದ ಇದ್ದಂತ ಒಂದು ಊರು. ಅದ ಕಾರಣ ಸ್ವಲ್ಪ ಇಲ್ಲಿ ಆ, ನಮ್ಮ ಕಲ್ತ ನಮ್ಮ ಕೈ ನನ್ನ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಈ ಮದ್ಯ ವ್ಯಸನಗಳಂತ ಸ್ವಲ್ಪ ನಾನು ಆ, ಕಣ್ಣಲ್ಲಿ ನೋಡೀನಿ ಮತ್ತು ಆ ಈ ಊರಿನವರು ಹೇಳಿದ್ದಾರೆ. ಮತ್ತು ನಮ್ಮ ಊರಿನಲ್ಲಿ ಆ ನೆರಬೆಂಚಿ ಗ್ರಾಮದಲ್ಲಿ ಸಣ್ಣ ಸಣ್ಣ ಹುಡುಗರು ಕುಡಿತಾವಂತ ಕೇಳಿ ದಯವಿಟ್ಟು ಈ ವಿಷಯ ಕೇಳಿ ನಮಗೆ ಬಹಳ ವಿಷಾದ ಆಗ್ತದ. ದಯವಿಟ್ಟು, ಯಾಕಂದ್ರ ಇದು ಮದ್ಯ ಸೇವನೆ ಅಂದ್ರೆ ನೋಡ್ರಿ, ನೀವು ಸಣ್ಣವ್ರೆದ್ರಿ ಈಗ ಇದೇ ವಯಸ್ಸಿನಲ್ಲಿ ನಾವು ಎಷ್ಟೋ ನಮ್ಮ ಕೈಲಿ ಕಲ್ತ ಮಕ್ಕಳನ್ನ ನೋಡಿ, ನಾವು ವಿದ್ಯಾರ್ಥಿಗಳು ನೋಡಿರಿ. ಆ ಈಗ ಮದುವೆ ಆಗ್ಯದ ನಿಮ್ಮದು, ಎಷ್ಟೋ ಜನರು ಮದುವೆ ಆಗ್ಯದ, ಮಕ್ಕಳಾಗ್ಯಾವ. ಈಗ ನೀವು ಈ ಕುಡಿತದಿಂದ ಏನಾಗದ, ನಿಮ್ಮ ಸಂಸಾರನು ಭವಿಷ್ಯ ಹಾಳಾಗ್ಯದ ನಾ ತಿಳ್ಕೊಂಡಿನಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಚಿಂತೆ ಮಾಡ್ತಾರ. ಈಗ ತಂದೆ ತಾಯಿ ಮತ್ತು ನೀವು ದುಡಿತೀರಿ, ನೀವು ದುಡ್ದಂತ ದುಡ್ಡು ಎಲ್ಲಿ ಹೋಗದಪ್ಪ ಅಂದ್ರ ಸಾಯಂಕಾಲ ನೀವು ದಾರುದ ಅಂಗಡಿಗೆ ಇಡ್ತೀರಿ. ದಯವಿಟ್ಟು ಇಲ್ಲಿವರೆಗೆ ಏನಾಗ್ಯದ ಅದನ್ನ ಚಟ ಬಿಡ್ರಿ. ಮೇಲಾಗಿ ಈ ಊರಿನಲ್ಲಿ ಮದ್ಯ ಮಾರಾಟ ಏನ್ ಮಾಡ್ತಾರಲ್ಲ, ದಯವಿಟ್ಟು ಆ ಅಂಗಡಿಗಳನ್ನು ಬಂದ್ ಮಾಡಿದ್ರ ನೂರಕ್ಕೆ ಎಂಬತ್ತು ಪರ್ಸೆಂಟೇಜು ಈ ಕುಡಿದು ಕಮ್ಮಿ ಆಕಲ್ಲ. ಯಾಕಂದ್ರ ಕುಡಿಯಂತವರು ಈ ಬೇರೆ ಊರಿಗೆ ಹೋಗಿ ಕುಡಿಯೋದು ಸಾಧ್ಯ ಆಗಲ್ಲ. ಭಾಳ ಒಂದಿನ ಕುಡಿಬೋದು, ಎರಡು ದಿನ ಕುಡಿಬೋದು. ಅದಕ್ಕ ಇಲ್ಲಿ ಊರಾಗಿತ್ತಂದ್ರೆ ಏನಕ್ಕದ, ಆ ರೊಕ್ಕ ಇರ್ಲಿಕ್ಕಂದ್ರು ಬಹುಶಃ ಇಲ್ಲಿ ಉದ್ರಿ ಕೊಡ್ತಾರ. ಅದಕ್ಕ ದಯವಿಟ್ಟು ಆ ತಮ್ಮೆಲ್ಲರ ಒಂದು ಸಹಕಾರ ನಾ ಕೇಳ್ಕೊಂತ ಇದ್ದೀನಿ. ಇದು ನಮ್ಮೂರು ಬೇರೆ ಅಲ್ಲ ಹೇಳಿ ನಾನು, ನೆರಬೆಂಚ್ ಬೇರೆ ಅಲ್ಲ. ದಯವಿಟ್ಟು ಆ ಇಲ್ಲಿ ಏನೋ ಮದ್ಯ ಮಾರಾಟ ಮಾಡುವಂತ ಅಂಗಡಿಗಳ ಮಾಲೀಕರಿಗೆ ಏನ್ ಹೇಳ್ತೀವಿ, ದಯವಿಟ್ಟು ಇಲ್ಲಿವರೆಗೆ ಏನು ಮಾರೀರಿ ಬಿಟ್ಬಿಡ್ರಿ ಅದನ್ನ. ಮುಂದ ಇವತ್ತಲಿದ್ದ ಮೊನ್ನೆ ನಾವು ಎರಡ್ ಮೂರ್ ನಾಲ್ಕು ದಿನದ ಬಂದು ಎಲ್ಲ ಅಂಗಡಿಗಳಿಗೂ ಭೇಟಿ ಕೊಟ್ಟು ಅವ್ರಿಗೆ ಹೇಳಿ, ಇಲ್ಲಿ ಸರ ನಾವು ಇಷ್ಟು ದಿನ ಮಾರೀವಿ, ಇನ್ನೊಂದು ಎರಡು ದಿನ ನಮ್ಗೆ ಟೈಮ್ ಕೊಡೋದು ಹೇಳಿದ್ರು. ನಿಮ್ಗೆ ಎರಡು ದಿನ ಟೈಮ್ ಕೊಟ್ಟದ. ಇದ್ದಂತ ಮಾಲನ್ನು ನಾವು ಇಲ್ಲಿವರೆಗೆ ಅದು ಖಾಲಿ ಮಾಡ್ರಿ, ಖಾಲಿ ಮಾಡ್ಲಿ ಅಥವಾ ಇದ್ರು ಸಹಿತ ಇವತ್ತ ಲಾಸ್ಟ್ ಇದು. ಮುಂದೆ ಏನಾದರೂ ಯಾಕಂದ್ರ ಒಬ್ರಿಗೊಬ್ರಿಗೆ ಈ ಊರಾಗ ಎಲ್ಲರೂ ನೀವು ಪ್ರೇಮ ಪ್ರೀತಿ ಪ್ರೇಮದ ಇರಂಗಿಲ್ಲ. ಆಕಸ್ಮಿಕ ನಿಮ್ಮ ಮೇಲೆ ದ್ವೇಷ ಇದ್ದಂಥವ್ರು ಏನ್ ಮಾಡಿದ್ರಂದ್ರ ಅಲ್ಲಿ ಕಂಪ್ಲೀಟ್ ಕೊಡೋದು ಅಲ್ಲಿ ನಮ್ಗೆ ತಿಳಿಸಿದ್ರಂದ್ರ ದಯವಿಟ್ಟು ಈಗ ನಾನು ನಿಮ್ಗೆ ಹೇಳ್ತೀನಿ, ಆಕಸ್ಮಿಕ ನಾವ್ ಹೇಳಕ್ಕಾಗ್ಲಿ ಮತ್ತು ನೆರವೆಂಚಿ ಎಲ್ಲ ಗುರು ಹಿರಿಯರು ತಾಯಿಯಂದರು ಹೇಳಕ್ಕಾಗ್ಲಿ, ನೀವೇನಾದರೂ ಮಾರಿ ಸಿಕ್ಕಿದ್ದಾದ್ರ ನಿಮ್ಮ ನಾವು ಏನು ಮಾಡ್ತೀವಿ, ನಿಮ್ಮ ಮೇಲೆ ಕಾನೂನು ಕ್ರಮ, ನಿಮ್ಗೇನು ಏನು ಮಾಡಲ್ಲ, ಕಾನೂನು ಕ್ರಮ ನಾವು ಬಿಡಂಗೇ ಇಲ್ಲ. ಈಗಾಗಲೇ ನಾವು ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಕೊಟ್ಟಿವಿ, ಸ್ಟೇಷನ್ ಕೊಟ್ಟಿವಿ, ಅಬಕಾರಿ ಆಫೀಸಿಗೆ ಎಲ್ಲ ಕೊಟ್ಟಿವಿ ಮತ್ತು ನಮ್ಮ ಭಾಗದ ಶಾಸಕರಿಗೆ ನಾವು ಭೇಟಿಯಾಗೀವಿ. ಅದಕ್ಕೆ ಅವರು ನಮ್ಮೆಲ್ಲ ಅನುಮ ನೀವು ಏನು ಮಾಡ್ತಾ ಅದಕ್ಕೆ ನಾವು ನಿಮ್ಮ ಒಪ್ಪಿಗೆ ಏನು ಮಾಡ್ತೀರಿ ಅದಕ್ಕೆ ನಾವು ಸಿದ್ಧ ಇದೀವಿ ಅಂತ ಹೇಳಿದ್ರೆ, ದಯವಿಟ್ಟು ತಾವೆಲ್ಲರೂ ಇಲ್ಲಿವರೆಗೆ ಮಾಡ್ರಿ. ಇನ್ನು ಮುಂದೆ ನಾಳೆಲಿದ್ರ ದಯವಿಟ್ಟು ಯಾರು ಮದ್ಯ ಮಾರಾಟ ಮಾಡಬೇಡ್ರಿ. ಎಲ್ಲ ಯುವಕರಲ್ಲಿ ಕೇಳ್ಕೊತಾ ಇದ್ದೀನಿ, ಈ ದಿನ ಏನು ಮಾಡಿರಿ ಬಿಡ್ರಿ ನೀವು, ಯಾಕಂದ್ರೆ ನೀವು ಯುವಕರಿದ್ದೀರಿ. ಈಗ ನಿಮ್ಮ ಜೀವನ ಹಾಳು ಮಾಡ್ಕೊಂಡು ಮುಂದೆ ನಿಮ್ಮ ಹೆಂಡ್ರು ಮಕ್ಕಳು ಅವ್ರ ಪರಿಸ್ಥಿತಿ ವಿಚಾರ ಮಾಡಿರಿ. ದಯವಿಟ್ಟು ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಂಡು, ಅಲ್ಲಿ ಮದ್ಯ ಮಾರಾಟ ಮಾಡಿ ಏನು ಮಾರಾಟ ಮಾಡೋದು ಸಿಕ್ಕರಂದ್ರೆ ದಯವಿಟ್ಟು ನಿಮ್ಮ ಮೇಲೆ ನಾವು ಯೋಗ್ಯ ಕ್ರಮ ತಗೊಳ್ಳಾರ್ದು ನಾವು ಬಿಡಂಗಿಲ್ಲ.
ಜೂನ್ ಹತ್ತರಂದು ಕೆಸಾಪುರದ ಪ್ರಜ್ಞಾವಂತರು, ಮದ್ಯಪಾನ ವಿರೋಧಿಗಳು ಮತ್ತು ಮಹಿಳಾ ಸಂಘಟನೆಯ ತಂಡದವರು ಕೆಸಾಪುರ, ಆಲೂರು ಗ್ರಾಮಗಳಲ್ಲಿ ಸಾಮೂಹಿಕವಾಗಿ ಸಂಚರಿಸಿ ಪಾನಮುಕ್ತ ಗ್ರಾಮಕ್ಕೆ ಜನಜಾಗೃತಿಯನ್ನ ಮೂಡಿಸಿ ಅಭಿಯಾನ, ಕಾಲ್ನಡಿಗೆ ಜಾಥಾ, ಅಕ್ರಮ ದಂಧೆಕೋರರಿಗೆ ಧಿಕ್ಕಾರವನ್ನು ಹಾಕಿ ಸಾಮೂಹಿಕವಾಗಿ ಅವಮಾನಿಸುವ ಚಟುವಟಿಕೆಯನ್ನ ಹಮ್ಮಿಕೊಂಡಿದ್ದರು. ಪರಿಣಾಮ ಎರಡು ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಬಂದಾಗಿತ್ತು. ಆದರೆ ಕೆಸಾಪುರದ ಕುಡುಕರು ಪಕ್ಕದ ನೆರಬೆಂಚಿ ಗ್ರಾಮಕ್ಕೆ ಹೋಗಿ ಕುಡಿದು ಬರುತ್ತಾರೆ ಎನ್ನುವ ಮಾಹಿತಿಯನ್ನ ತಿಳಿದ ಕೆಸಾಪುರದ ಪ್ರಜ್ಞಾವಂತರು ಮಹಿಳಾ ಸಂಘಟನೆಗಳ ತಂಡದ ಗ್ರಾಮಕ್ಕೆ ಆಗಮಿಸಿ ಎಲ್ಲೆಡೆ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಅಕ್ರಮ ಮದ್ಯ ಸಾರಾಯಿ ಮಾರಾಟ ಮಾಡದಂತೆ ಒತ್ತಾಯಿಸಿತು. ಅಕ್ರಮ ದಂಧೆಕೋರರ ವಿರುದ್ಧ ಧಿಕ್ಕಾರ ಘೋಷಣೆ ಹಾಕಲಾಯಿತು. ಎಲ್ಲರೂ ಅಕ್ರಮ ಮದ್ಯ ಮಾರುತ್ತಿರುವ ಅಂಗಡಿ, ಹೋಟೆಲ್, ಪಾನ್ ಶಾಪ್ಗಳ ಮುಂದೆ ಹೋಗಿ ಇನ್ನು ಮುಂದೆ ಮದ್ಯ ಮಾರಾಟ ಮಾಡಿದರೆ ಕಾನೂನು ಕ್ರಮಕ್ಕೊಳಗಾಗುವ ಎಚ್ಚರಿಕೆಯನ್ನ ನೀಡಿ ಬಿಸಿ ಮುಟ್ಟಿಸಿದರು. ಕೇಸಾಪುರದ ಜಿಜಿ ಗೌಡರ್, ಶ್ರೀನಿವಾಸ್ ಗೋಂಡಿ, ಭಾಷಾ ತಾಳಿಕೋಟಿ, ದ್ಯಾಮಣ್ಣ ಹಿರೇಕುರ್ಬರ್, ಸುರೇಶ್ ಬೆರವಡ್ಗಿ, ನಾಗರಾಜ್ ಹಿರೇಕುರ್ಬರ್, ಅಶೋಕ್ ಹಗರಗೊಂಡ್, ಸಂಗನಗೌಡ ಪಾಟೀಲ್, ಪರಸಪ್ಪ ಗೌಡರ್, ಸಂಗಣ್ಣ ಬೋವಿ, ಶಾಂತಗೌಡ ನಾಡಗೋಡ್, ಗದ್ದೆಪ್ಪ ಬೋಯರ್ ಮತ್ತು ಮಹಿಳಾ ಸಂಘಟನೆಯ ಸದಸ್ಯರು ನೇತೃತ್ವವನ್ನು ವಹಿಸಿದ್ದರು. ನೆರಬೆಂಚಿಯ ಮಲ್ಲಿಕಾರ್ಜುನ್ ಬಿರಾದರ್, ಸಿದ್ದರಾಮ ಬಿರಾದರ್, ಮಲ್ಲನಗೌಡ ಬಿರಾದರ್, ನಿಂಗನಗೌಡ ಪಾಟೀಲ್, ನಾಗಪ್ಪ ನಾಯಕ್ ಮಕ್ಕಳ್, ನಾಗರಾಜ್ ಬಿರಾದರ್, ನಾಗಪ್ಪ ಹಳೆಪುಣವರ್, ರುದ್ರಮ್ಮ ಬಿರಾದರ್, ಮಹಿಳಾ ಸಂಘಟನೆಗಳ ಸದಸ್ಯರು ಪಾಲ್ಗೊಂಡು ಅಭಿಯಾನಕ್ಕೆ ಸಾಥ್ ನೀಡಿದರು.